Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇವತ್ತು ನಾನೊಂದು ದೇವಸ್ಥಾನದ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ದೇವಸ್ಥಾನದ ಮುಂದೆ ಇರತಕ್ಕಂಥ ಸಣ್ಣ ಕಲ್ಲುಗಳ ಮೇಲೆ ಕುತ್ಕೊಂಡು ನಿಮ್ಮ ಹರಕೆ ಏನಿದ್ರು ಆ ದೇವರಿಗೆ ಮನಸ್ಸಲ್ಲಿ ಬೇಡ್ಕೊಂಡ್ರೆ ಅದು ನೆರವೇರೋ ಆಗಿದ್ದರೆ ರೈಟ್ ಸೈಡಿಂದ ತಿರುಗುತ್ತೆ, ಅದು ನೆರವೇರಲ್ಲ ಅನ್ನೋಂಗಿದ್ರೆ ಲೆಫ್ಟ್ ಸೈಡಿಂದ ತಿರುಗುತ್ತೆ. ಅದೇ ಈ ದೇವಸ್ಥಾನದ ಸ್ಪೆಷಾಲಿಟಿ. ಇದು ಇರೋದು ದ್ವಾರಾಳು ಅನ್ನೋ ಗ್ರಾಮದಲ್ಲಿದೆ. ಹುಬ್ಳಿ ಟು ಬೆಂಗಳೂರು ಹೈವೇಲಿ ಶಿರಾ ಹತ್ರ ದ್ವಾರಾಳು ಎಂಬ ಒಂದು ಹಳ್ಳಿ, ಹೈವೇ ರೋಡ್ ಪಕ್ಕನೇ ಇದೆ. ಇಲ್ಲಿ ಒಂದು ಸತಿ ಭೇಟಿ ಕೊಡಿ. ಸುಮಾರು ದೇವಸ್ಥಾನಗಳನ್ನು ನಾನು ನೋಡಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಕೋರಿಕೆ ಏನಾದರೂ ನಾವು ಕೇಳ್ಕೊಂಡ್ರೆ ಅದು ನೆರವೇರೋದಕ್ಕೆ ಮಿನಿಮಮ್ 6 ಮಂತ್ ಆದರೂ ಬೇಕಾಗುತ್ತೆ, ಇಲ್ಲ 1 ಇಯರ್ ಆದರೂ ಬೇಕಾಗುತ್ತೆ. ಬಟ್ ಆದರೆ ಈ ದೇವಸ್ಥಾನದಲ್ಲಿ ಹಂಗಲ್ಲ. ನೀವು ಏನೇ ಬೇಡ್ಕೊಂಡು ಆ ಕಲ್ ಮೇಲೆ ಕೂತ್ಕೊಂಡ್ರೆ ಅದು ಅಲ್ಲೇ ಸ್ಪಾಟಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಅದೇ ಈ ದೇವಸ್ಥಾನದ ಸ್ಪೆಷಾಲಿಟಿ. ನಿಮ್ಮ ಕೋರಿಕೆ ನೆರವೇರುತ್ತೆ ಅನ್ನೋಂಗಿದ್ರೆ ರೈಟ್ ಸೈಡಿಂದ ತಿರುಗುತ್ತೆ, ಕೋರಿಕೆ ನಿಮ್ಮ ನೆರವೇರಲ್ಲಪ್ಪ ಅಂದರೆ ಲೆಫ್ಟ್ ಸೈಡಿಂದ ತಿರುಗುತ್ತೆ. ಇನ್ನೂ ಒಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದಕ್ಕೆ ಯಾವುದೇ ಆದಂಥ ಅರ್ಚಕರು ಯಾರೂ ಇಲ್ಲ. ಇದನ್ನು ಭಕ್ತಾದಿಗಳೇ ಈ ದೇವಿನ ಪೂಜೆ ಮಾಡ್ತಿರೋದು. ನೋಡಿ, ಇಲ್ಲೊಬ್ಬರು ಕೂತ್ಕೊಂಡಿದ್ದಾರೆ, ಇವರು ಅದ್ರ ಮೇಲೆ ಕೂತ್ಕೊಂಡು ತಿರುಗ್ತಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಯಾರೂ ಇದಕ್ಕೆ ಪೂಜಾರಪ್ಪರು ಇಲ್ಲ, ಪೂಜೆ ಮಾಡೋಂಗಿಲ್ಲ. ಭಕ್ತಾದಿಗಳು ಬಂದು ಅವರೇ ಪೂಜೆ ಮಾಡ್ಕೊಂಡು ಹೋಗಬೇಕು. ಅದೇ ಇಲ್ಲಿಯ ಸ್ಪೆಷಾಲಿಟಿ. ಯಾವುದೇ ಆದಂಥ ದೇವಸ್ಥಾನ ಕಟ್ಟಂಗಿಲ್ಲ, ಏನಿಲ್ಲ. ಒಂದು ಹಳ್ಳಿ ಮರ ಇದೆ, ಅದ್ರ ಮೇಲೆ ಅದ್ರ ಕೆಳಗಡೆ ಈ ದೇವಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ರಿಸಲ್ಟ್ ಇದೆ ಇಲ್ಲಿ. ದಯವಿಟ್ಟು ಎಲ್ಲರೂ ಈ ಸನ್ನಿಧಾನಕ್ಕೆ ಬನ್ನಿ. ತಾಯಿ ಉಡಸ್ಲಮ್ಮ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನಮ್ಮ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವೀಡಿಯೋನ ಇನ್ನೂ ಕಂಟಿನ್ಯೂ ಆಗುತ್ತೆ ನೋಡಿ. Thank you for the watching.
ಇಲ್ಲಿ ನೋಡಪ್ಪ ನಾನು.
ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಸತಿ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಂ, ನಿಮ್ಮ ಹೆಸರು?
ಹೆಸರು ಅಜಯ್ ಅಂತ.
ಅಜಯ್. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ಸುಮಾರು 9 ವರ್ಷದಿಂದ.
9 ವರ್ಷದಿಂದ. ಮತ್ತು ಇಲ್ಲೇನು ಅರ್ಚಕರೇ ಯಾರು ಇಲ್ಲ, ಪೂಜಾರಪ್ಪರು?
ಅದು ಪೂಜಾರಪ್ಪರು ಯಾಕಿದ್ದಾರೆ ಯಾಕಿಲ್ಲ ಅಂತ ಗೊತ್ತಿಲ್ಲ.
ಹಾಂ
ಅದು ಪೂಜಾರಪ್ಪರು ಯಾರೂ ಇಲ್ಲ. ಸುಮಾರು ಅವ್ರವ್ರು ಬಂದವ್ರು ಅವ್ರವ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ. ವಾರ ಯಾವ ವಾರ?
ಇದು ಶುಕ್ರವಾರ, ಮಂಗಳವಾರ ಸುಮಾರು ಜನ ಭಕ್ತಾದಿಗಳು ಬರ್ತಾರೆ.
ಹಾಂ ಹಾಂ. ಬಲಿ ಕೊಡ್ತಾರೆ ಇಲ್ಲಿ?
ಹಾಂ, ಕುರಿ ಕೋಳಿ ಬಲಿ.
ಎಲ್ಲ ಬಲಿ ಕೊಡ್ತಾರೆ.
ಹಾಂ ಹಾಂ, ನಾವು
ನೀವು ಬಲಿ ಕೊಟ್ಟಿದ್ದೀರಾ? ಏನು ಬಲಿ ಕೊಟ್ಟಿದ್ದೀರಾ?
ಕೋಳಿ ಅಥವಾ ಕುರಿ.
ಕೋಳಿ ಕುರಿ ಎರಡೂ ಬಲಿ ಕೊಟ್ಟಿದ್ದೀರಾ.
ಹ್ಞೂ,
ಮತ್ತೆ ಏನಕ್ಕೆ ಇಲ್ಲಿ ಪೂಜಾರಪ್ಪರು ಯಾರು ಬರಲ್ವಲ್ಲ, ಯಾಕೆ?
ಅದು ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಭಾಳ ವರ್ಷಗಳಿಂದ.
ಭಾಳ ಸುಮಾರು 9 ವರ್ಷದಿಂದ ಬರ್ತೀವಿ.
ಹಾಂ,
ಅವ್ರವ್ರು ಬಂದು ಅವ್ರವ್ರ ಭಕ್ತಾದಿಗಳು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ,
ಹಾಂ, ಅದೇನೋ ಕಲ್ ಮೇಲೆ ಕುತ್ಕೊಂಡು ತಿರುಗ್ತಾ ಇದ್ರಲ್ಲ?
ಅದು ನಮ್ಮ ಮನಸ್ಸಲ್ಲಿ ಏನಾಗುತ್ತೋ ಅದು ಅನ್ಕೋಬೇಕು.
ಹಾಂ,
ಆಗುತ್ತೆ ಅಂದರೆ ಆ ತಾಯಿ ಬಲಕ್ಕೆ ತಿರುಗ್ತೈತೆ, ಇಲ್ಲಾಂದರೆ ಎಡಗಡೆ ತಿರುಗುತ್ತೆ.
ಅದು ನಿಮ್ಮ ಕೋರಿಕೆ ನೆರವೇರುತ್ತೆ ಅನ್ನೋದಾದರೆ ರೈಟ್ ಸೈಡ್ ತಿರುತ್ತಾ, ಲೆಫ್ಟ್ ಸೈಡು.
ಹಾಂ, ಇಲ್ಲಾಂದರೆ
ಈಗ ನೀವು ಎಷ್ಟು ಸತಿ ಆ ಥರ ಕಲ್ ಮೇಲೆ ಕುತ್ಕೊಂಡು ತಿರುಗಿದ್ದೀರಾ?
ನಾವು ಸುಮಾರು 9 ವರ್ಷ ಬಂದಾಗೆಲ್ಲ ಕೇಳಿದ್ದೀವಿ.
ಹಾಂ
ನಮಗೆ ಬಲಗಡಿಕೆ ಆ ತಾಯಿ ಆಶೀರ್ವಾದ ಮಾಡಿ, ಈಗ ಆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿ.
ಹಾಂ. ಓಕೆ ಅಣ್ಣ, thank you.
Thanks. ಹಾಂ ಸರಿ.